ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ನಾನು ಮಾಡ್ತಿರೋಂಥ ಇವತ್ತು ರೆಸಿಪಿ ಬಂದುಬಿಟ್ಟು ಹಿಪ್ಪಿ ಮ್ಯಾಗಿ ಮ್ಯಾಗಿ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ಇವತ್ತು ರಜಾ ಇರೋದ್ರಿಂದ ಇವತ್ತು ಸನ್ ಸಮ್ಮರ್ ಟೈಮ್ ಅಲ್ವಾ, ಹಾಗಾಗಿ ಮ್ಯಾಗಿ ಮಾಡ್ಕೊಡಮ್ಮ ಇವತ್ತು ಸಂಜೆ ಟೈಮ್ ಅಲ್ವಾ, ಕಾಫಿ ಜೊತೆಗೆ ಮ್ಯಾಗಿ ಮಾಡಿಕೊಡು ಅಂತ ಹೇಳ್ತಿದ್ದಾನೆ. ಮ್ಯಾಗಿ ಅಷ್ಟೊಂದು ಹೆಲ್ತಿಗೆ ಒಳ್ಳೇದು ಅಂತ ನಾನೇನು ಸಜೆಸ್ಟ್ ಮಾಡ್ತಾಯಿಲ್ಲ, ಜಸ್ಟ್ ಟೂ ಮಿನಿಟ್ಸ್ ಮ್ಯಾಗಿ ಮಾಡ್ಬೋದಲ್ಲ ಅಂತ ಮಾಡ್ಕೊಡ್ತಾ ಇದ್ದೀನಿ. ಅವ್ನು ಇವತ್ತು ಕೇಳಿ, ನಾನು ಯಾವಾಗಲೂ ಏನು ಮಾಡಲ್ಲ ಮ್ಯಾಗಿನ, ಯಾವಾಗಲೂ ಸಿಕ್ಸ್ ಮಂತಿಗೆ ಒಂದ್ಸರಿ ಏನು ಮ್ಯಾಗಿ ನಾನು ಮಾಡ್ತೀನಿ. ಬನ್ನಿ ಇವತ್ತು ಯಾವ ರೀತಿ ಮ್ಯಾಗಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಮನೆ ಕೆಲಸನೇ ಆಗ್ಬಿಡುತ್ತೆ ಫುಲ್, ಯಾವಾಗಲೂ ಮನೆ ಕೆಲಸನೇ ಮಾಡ್ತಾ ಇರಬೇಕಾಗುತ್ತೆ. ಎಲ್ಲೂ ಓಕೆ ಆಗಿಲ್ಲ ಲಾಸ್ಟ್ ವೀಕು, ಅದು ಲಾಸ್ಟ್ ವೀಕೆಲ್ಲ ಫಂಕ್ಷನ್ಸ್ ಇತ್ತು, ಹಾಗಾಗಿ ಸಂಡೇ ಎಲ್ಲೂ ಮನೇಲಿ ಇರಲಿಕ್ಕೆ ಆಗಿಲ್ಲ. ಈ ಸರಿ ನಾನು ಸಂಡೇ ಮನೇಲಿದ್ದೀನಿ, ಹಾಗಾಗಿ ಅಕ್ಕಿ ಒಣಗಾಕೋದಾಗಲಿ, ಖಾರ ಪುಡಿ ಮಿಲ್ ಮಾಡಿಸೋದಾಗಲಿ, ರಾಗಿ ಕ್ಲೀನ್ ಮಾಡ್ಕೊಳ್ಳೋದಾಗಲಿ ಎಲ್ಲ ಕೆಲಸ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿರೋದು. ಇದನ್ನು ಅಷ್ಟೇ ಮಖಾನ, ಅವನು ಇದನ್ನು ಅಷ್ಟೇ ಮಖಾನ ರೋಸ್ಟ್ ಮಾಡಿಕೊಡಿ ಅಮ್ಮ ಅಂತ ಇದ್ದಾನೆ, ಅದಕ್ಕೆ ನಾನು ಇವಾಗ ಮಖಾನ ರೋಸ್ಟ್ ಮಾಡ್ತೀನಿ. ಇದನ್ನು ಅಷ್ಟೇ ಈವ್ನಿಂಗ್ ಟೈಮು ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಇದನ್ನು ಒಂದು ಸ್ವಲ್ಪ ನೀವು ಮಾಡ್ಕೊಳ್ಳಿ, ಮಕ್ಕಳಿಗೆ ಇಷ್ಟ ಆಗುತ್ತೆ. ಬನ್ನಿ ನಾನು ಮ್ಯಾಗಿ ಮಾಡೋ ರೆಸಿಪಿ ಯಾವ ಥರ ಮಾಡ್ತೀನಿ ಅಂತ ನಿಮಗೆ ನಾನು ತೋರಿಸ್ತೀನಿ.
ಓ ಅಮ್ಮ, ನೀನು ನಾನು ಹೇಳಿದ ತಕ್ಷಣಕ್ಕೆ ತಂದಿದೀಯಾ?
ನೋಡಿ, ಇವಾಗ ನೀರು ಕಾಯ್ತಾ ಇದೆ. ಇವಾಗ ನಾನು ಈ ಮಸಾಲೆ ಪೌಡರ್ ಇದೆಯಲ್ಲ, ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಅದಕ್ಕೆ. ಇದಕ್ಕೆ ನಾನು ಜಸ್ಟ್ ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಿದ್ದೀನಿ. ಚೆನ್ನಾಗಿ ಕುದಿಬೇಕು. ನೋಡಿ, ಜಸ್ಟ್ ಈ ಥರ ಕುದ್ದ ಮೇಲೆ ಇವಾಗ ನಾನು ಮ್ಯಾಗಿ ಸೇರಿಸ್ತಾ ಇದ್ದೀನಿ. ಕಟ್ ಮಾಡೋದೇನು ಬೇಡ, ಈ ಥರನೇ ಒಂದೊಂದನೇ ಹಾಕಿ ಆಯಿತಾ. ಹಾಗೆ ಒಂದೆರಡು ನಿಮಿಷ ಈ ಥರ ತಿರುವಾಡ್ಬಿಟ್ಟು ನೋಡಿ, ಈ ಥರ ನೀಟಾಗಿ ತಿರುವಾಡ್ಕೊಂಡು ಹಾಗೆ ಒಂದೆರಡು ನಿಮಿಷ ಹಾಗೆ ಬಿಡಿ, ಅದು ಬೇಯಲಿ. ಈ ಕಡೆ ನಾನಿವಾಗ ಮನೆ ಕ್ಲೀನ್ ಮಾಡಬೇಕಿತ್ತು. ನನಗೆ ಸಿಗೋದೇ ಒಂದೇ ಒಂದು ಭಾನುವಾರ ಅಲ್ವಾ, ಹಾಗಾಗಿ ನಾನು ಇವತ್ತೇ ಮನೆ ಕ್ಲೀನ್ ಮಾಡ್ಕೋಬೇಕೆಲ್ಲನೂ. ನಾನು ಲಾಸ್ಟ್ ವೀಕೆಲ್ಲ ಮನೆ ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ, ಫಂಕ್ಷನ್ಸ್ ಎಲ್ಲ ಇತ್ತು ಅಂತ, ಹಾಗಾಗಿ ಮನೆ ಕ್ಲೀನ್ ಮಾಡಿರಲಿಲ್ಲ. ಇವಾಗೆಲ್ಲ ನೋಡಿ, ಇವಾಗ ಒಂದು ಸ್ಕೇಟಿಂಗ್ದು ಬ್ಯಾಗು ಮತ್ತು ಸ್ಕೇಟಿಂಗ್ ಎಲ್ಲನೂ ಬೀಳ್ಬೇಕಲ್ಲ ಇಟ್ಟಿದ್ದಾನೆ, ಬಾಲು ಎಲ್ಲನೂ, ಅದನ್ನೆಲ್ಲ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಮಕ್ಳುಗಳು ಅಕ್ಕಪಕ್ಕದ ಮನೆ ಮಕ್ಕಳು ಬರ್ತಾವಲ್ವ, ಆಟ ಆಡ್ತಾವಲ್ವ, ಹಂಗಾಗಿ ಮನೆ ಗಲೀಜು ಮಾಡುತ್ತವೆ, ಏನೂ ಮಾಡೋಕ್ಕಾಗಲ್ಲ, ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಇವಾಗೆಲ್ಲನೂ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಇವಾಗ ಆಲ್ಮೋಸ್ಟ್ ಮ್ಯಾಗಿ ಎಲ್ಲ ರೆಡಿ ಆಯಿತು. ಇವಾಗ ನಾನು ಎರಡು ಪ್ಲೇಟಿಗೆ ಸರ್ವ್ ಮಾಡಿಬಿಟ್ಟು ಮಕ್ಳಿಗೆ ಕೊಡ್ತೀನಿ. ಮಕ್ಕಳು ಯಾವ ಥರ ರಿಯಾಕ್ಷನ್ ಮಾಡ್ತಾರೆ ನೋಡೋಣ, ಚೆನ್ನಾಗಿದೆಯೋ ಇಲ್ವಾ ಅಂತ ಮಕ್ಕಳೇ ಹೇಳ್ತಾರೆ ನೋಡಿ.
ಪವನ್ ಹೇಗಿದೆ? ಸೂಪರಾಗಿದೆಯಾ? ಚೆನ್ನಾಗಿದೆಯಾ?
ಇದು ಆ್ಯಕ್ಚುಲಿ ಹೆಲ್ತಿ ಫುಡ್ ಏನಿಲ್ಲ, ನಿಮಗೆ ಒನ್ ಟೈಮ್ ಅಂತ ಸ್ನ್ಯಾಕ್ಸಿಗೆ ಮಾಡಿಕೊಟ್ಟಿರೋದಷ್ಟೇ, ಸಂಜೆ ಟೈಮ್ ಕೇಳಿದ್ರಲ್ಲ ಅಂತ, ಹೌದಲ್ವಾ?
ಹ್ಞೂ.
ನೋಡಿ, ಆವಾಗಲೇ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ಒಣಗಾಕಿರೋದು ಮೆಣಸಿನ್ಕಾಯಿ ಆಗಲಿ, ಅಕ್ಕಿ ಆಗಲಿ, ರಾಗಿ ಆಗಲಿ ಮೂರನ್ನೂ ಒಣಗಾಕಿದ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮಳೆ ಬಂದುಬಿಡ್ತು, ಅದಕ್ಕೋಸ್ಕರ ಕೆಳಗಡೆಗೆ ತೊಗೊಂಡು ಬಂದುಬಿಟ್ಟೆ. ನೋಡಿ, ಇದು ಅಕ್ಕಿನ ಎರಡು ದಿನ ಆಯಿತು, ಎರಡು ಮೂರು ದಿನ ತೊಳೆದ್ಬಿಟ್ಟು ಒಣಗಿಸಿಟ್ಟಿದ್ದೀನಿ. ಇದನ್ನು ಅಷ್ಟೇ ಅಕ್ಕಿ ಹಿಟ್ಟು ಮಾಡಿಸ್ಕೋಬೇಕು. ಹಾಗೆ ರಾಗಿನೂ ಅಷ್ಟೇ ರಾಗಿನೂ ಅಷ್ಟೇ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಯಾಕಂದರೆ ರಾಗಿ ತೊಳ್ಕೊಬೇಕು, ಇಲ್ಲಾಂದರೆ ಗಲೀಜಿರುತ್ತೆ. ಇವಾಗೆಲ್ಲ ಅವಾಗೆಲ್ಲ ಸಗಣಿ ಸಾರಿಸ್ಬಿಟ್ಟು ಕಣ ಮಾಡಿಬಿಟ್ಟು ರಾಗಿ ಮಾಡೋರು. ಇವಾಗೆಲ್ಲ ರೋಡ್ ರೋಡ್ ಮೇಲೆ ಹಾಕೊಂಡು ಟಾರ್ ರೋಡ್ ಮೇಲೆಲ್ಲ ಹಾಕ್ಬಿಟ್ಟು ರಾಗಿ ಮಾಡ್ತಾರೆ. ಹಂಗಾಗಿ ಅದು ಪ್ರಾಬ್ಲಮ್ ಆಗುತ್ತೆ, ರಾಗಿ ಚೆನ್ನಾಗಲ್ಲ ಮತ್ತು ಊಟಕ್ಕೆಲ್ಲ ಸರಿಯಾಗಲ್ಲ ಅಂತೇಳಿ ರಾಗಿನ ವಾಶ್ ಮಾಡಿ ಅದನ್ನು ಒಣಗಿಸ್ಬಿಟ್ಟು ಅದನ್ನು ಕ್ಲೀನ್ ಮಾಡಿಸಿ ಮತ್ತೆ ಮಿಷಿನ್ಗೆ ಹಾಕಿ ಕ್ಲೀನ್ ಮಾಡಿಸಿ ನಾವು ರಾಗಿ ಹಿಟ್ಟು ಮಾಡಿಸಿಟ್ಕೋಬೇಕು. ಹಾಗೆ ಇದನ್ನು ಹಸಿರು ಮೆಣ್ ಇದು ಮೆಣಸಿನ್ಕಾಯಿ ಮೆಣಸಿನ್ಕಾಯಿನೂ ಅಷ್ಟೇ, ಇದನ್ನು ಅಷ್ಟೇ ನಾನು ಇದು ಇದಕ್ಕೆ ಮೂರು ಥರ ಮೆಣಸಿನ್ಕಾಯಿ ಹಾಕಿದ್ದೀನಿ. ಒಂದು ನೋಡಿ, ಇದು ಗುಂಟೂರು ಮೆಣಸಿನ್ಕಾಯಿ, ಹಾಗೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಅಂತಾರೆ ಇದಕ್ಕೆ, ಮತ್ತು ಇನ್ನು ಇದು ಖಾರದ ಮೆಣಸಿನ್ಕಾಯಿ. ಮೂರು ಮೆಣಸಿನ್ಕಾಯಿನ ಇದು ತೊಟ್ಟು ತೆಗೆದುಬಿಟ್ಟು ನಾನು ಮೂರು ನಾಲ್ಕು ದಿನ ಒಣಗಿಸ್ಬಿಟ್ಟು ಇಟ್ಟಿದ್ದೀನಿ. ಇದನ್ನು ಅಷ್ಟೇ ಮಿಷಿನಿಗೆ ತಗೊಂಡೋಗ್ಬಿಟ್ಟು ಮಿಲ್ ಮಾಡಿಸ್ಕೊಂಡು ಬರಬೇಕು. ಸಣ್ಣದಾಗಿ ಸಣ್ಣದಾಗಿ ಮಿಲ್ ಮಾಡಿಸ್ಕೊಂಡು ಬಂದುಬಿಟ್ರೆ ಇದು ಅಷ್ಟೇ ಖಾರದ ಪುಡಿ ತುಂಬ ಚೆನ್ನಾಗುತ್ತೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸಾಂಬಾರ್ಗಾಗಲಿ ಅವ ಅಂಗಡಿಲೆಲ್ಲ ಮಾಡಿಸ್ಕೊಂಡು ತಗೊಂಡು ಬಂದರೆ ಅದು ಹಸಿ ಹಸಿ ಆಗುತ್ತೆ. ಅಂಗಡಿ ಖಾರ ಪುಡಿ ಏನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಈ ಥರ ಮಾಡ್ಕೊಂಡ್ರೆ ಸಾಕು. ಇದನ್ನು ಒಂದು ಎರಡು ಮೂರು ಕೆ ಜಿ ಮಾಡಿಸಿಟ್ಕೊಂಡ್ಬಿಟ್ರೆ ಇದೇ ಒಂದು ಸಿಕ್ಸ್ ಮಂತ್ ಬಂದುಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಖಾರ ಪುಡಿ ಮಾಡಿಸ್ಕೊಳ್ಳಿ ಆಯಿತಾ.
ಹಾಗೆ ಈಗಂತೂ ನಮ್ಮೂರಿನ ವಾತಾವರಣ ತುಂಬ ಚೆನ್ನಾಗಿದೆ. ಜೋರು ಮಳೆನೂ ಇಲ್ಲ, ತೀರಾ ಬಿಸಿಲೂ ಇಲ್ಲ, ಹಾಗಂತ ಮೋಡನೂ ಇಲ್ಲ. ಸಣ್ಣದಾಗಿ ತುಂತುರು ಮಳೆ ಬರ್ತಾ ಇತ್ತು. ಹಾಗಾಗಿ ಗಿಡ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೊರಗಡೆ ಬಂದೆ. ಇಷ್ಟು ದಿನ ತುಂಬಾ ಬಿಸಿಲಿತ್ತು, ಈಗ ಒಂದೆರಡು ಮೂರು ದಿನದಿಂದ ತಂಪಾಗಿದೆ. ಈಗ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇತ್ತು. ಎಷ್ಟು ಹಿತ ಅನಿಸುತ್ತೆ ಅಂದರೆ ಆಚೆ ಬಂದು ನಿಂತ್ಕೊಳ್ಳೋಕ್ಕೆ ತುಂಬಾ ಖುಷಿ ಖುಷಿ ಅನ್ನಿಸ್ತಾ ಇತ್ತು. ಇನ್ನು ಮಕ್ಕಳಂತೂ ಕೇಳೋದೇ ಬೇಡ, ಕೆಳಗಡೆ ಹೋಗ್ಬಿಟ್ಟು ಕುಣಿತೀವಿ ಅಮ್ಮ, ನೀರಲ್ಲಿ ನೆನಿತೀವಿ ಅಮ್ಮ ಅಂತ ಹೇಳ್ತಾ ಇತ್ತು. ಅವಕ್ಕೆ ತುಂಬಾ ಖುಷಿ ಆಗ್ತಾ ಇತ್ತು. ನಾನೇ ಬೇಡ ಅಂತ ಹೇಳಿ ಹಿಡ್ದಿಟ್ಕೊಂಡಿದ್ದೆ. ಹಾಗೆ ಮಕ್ಕಳೆಲ್ಲ ಇದ್ದು ಅಂತೇಳಿ ಏನಾದ್ರು ಸಂಜೆ ಟೈಮು ಸ್ನ್ಯಾಕ್ಸ್ ತಿನ್ಕೊಂಡು ಬರೋಣಮ್ಮ ಅಂತ ಇದ್ದು ಅಂತ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೆ, ಏನಾದ್ರು ತಿನ್ನಿಸ್ಕೊಂಡು ಬರೋಣ ಅಂತ. ಈ ವಿಡಿಯೋ ನೀವು ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ thanks ಹೇಳ್ತಾ ನಾನು. ಹಾಗೆ ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಈಗ ಮತ್ತೆ ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಹೆಚ್ಚು ವಿಡಿಯೋ ಮಾಡೋದಕ್ಕೆ ನನಗೆ ಖುಷಿಯಾಗುತ್ತೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.